ದೇಶದೆಲ್ಲೆಡೆ ರಾಮನ ಕುರಿತಾದ ವಿಶೇಷ ಪೂಜೆ, ಪಾನಕ, ಕೋಸಂಬರಿ ವಿತರಣೆ ಜೋರಾಗಿ ನಡೆಯುತ್ತಿದೆ. ರಾಮನವಮಿ ಎಂದರೆ ಭಾರತೀಯರಿಗೆ ತುಂಬಾ ವಿಶೇಷವಾದ ಹಬ್ಬ. ಈ ವರ್ಷ ಈ ಹಬ್ಬದ ಸಂಭ್ರಮ ದುಪ್ಪಟ್ಟು ಮಾಡಿರುವುದು ಅಯೋಧ್ಯೆಯಲ್ಲಿ ವೀರರಾಜನಾಗಿ ಮೆರೆಯುತ್ತಿರುವ ಬಾಲರಾಮ. ಅಯೋಧ್ಯೆಯಲ್ಲಿ ರಾಮನ ವಿಗ್ರಹ ಸ್ಥಾಪಿಸಿದ ನಂತರ ಬರುತ್ತಿರುವ ಮೊದಲ ರಾಮನವಮಿಯಾಗಿದೆ. ವಿಶೇಷವಾಗಿ ಆಚರಿಸಲಾಗುತ್ತಿದೆ. ಇಂದು ರಾಮನ ಮೇಲೆ ಸೂರ್ಯನ ಕಿರಣಗಳು ಅಭಿಷೇಕ ಮಾಡಲು ಸೂರ್ಯ ತಿಲಕ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸೂರ್ಯ ತಿಲಕ ಎಂದರೇನು? ಸೂರ್ಯ ತಿಲಕ ಅಯೋಧ್ಯೆಯಲ್ಲಿ ಹೊಸದಾಗಿ ನಿರ್ಮಿಸಲಾದ ರಾಮಮಂದಿರದೊಳಗೆ ಮಸೂರಗಳು ಮತ್ತು ಕನ್ನಡಿಗಳ ವ್ಯವಸ್ಥೆಯ ಮೂಲಕ ಈ ವರ್ಷದಿಂದ ಪ್ರತಿ ರಾಮನವಮಿಯಂದು ನಿಖರವಾಗಿ ಮಧ್ಯಾಹ್ನ ರಾಮಲಲ್ಲಾ ಪ್ರತಿಮೆಯ ಹಣೆಯ ಮೇಲೆ ಸೂರ್ಯನ ಕಿರಣಗಳು ಬೀಳಿಸಲು ಕೆಲ ತಂತ್ರಜ್ಞಾನಗಳನ್ನು ಬಳಸಿಕೊಂಡು ವ್ಯವಸ್ಥೆ ಮಾಡಲಾಗಿದೆ. ಸೂರ್ಯ ತಿಲಕ ಯೋಜನೆಯ ಮೂಲ ಉದ್ದೇಶವು ಪ್ರತಿ ಶ್ರೀರಾಮನವಮಿ ದಿನದಂದು ಶ್ರೀರಾಮನ ಮೂರ್ತಿಯ ಹಣೆಯ ಮೇಲೆ ತಿಲಕವನ್ನು ಕೇಂದ್ರೀಕರಿಸುವುದಾಗಿದೆ. ಈ ಕಾರ್ಯಕ್ರಮದಡಿ ಶ್ರೀರಾಮನವಮಿಯಂದು ಮಧ್ಯಾಹ್ನ ಶ್ರೀರಾಮನ ಹಣೆಯ ಮೇಲೆ ಸೂರ್ಯನ ಬೆಳಕು ತರಲಾಗುತ್ತದೆ. ಪ್ರತಿ ವರ್ಷ ಈ ರೂಢಿಯನ್ನು ಆಚರಿಸಲು ತೀರ್ಮಾನಿಸಲಾಗಿದೆ ಎಂದು ಸೂರ್ಯ ತಿಲಕ ಯೋಜನೆಯಲ್ಲಿ ಸಹಭಾಗಿತ್ವ ಹೊಂದಿರುವ ಸಿಎಸ್ಐಆರ್ ಸಿಬಿಆರ್ಐ ರೂರ್ಕಿ ವಿಜ್ಞಾನಿ ಡಾ ಎಸ್. ಕೆ. ಪಾಣಿಗ್ರಾಹಿ ಹೇಳಿದ್ದಾರೆ. ಪ್ರತಿ ವರ್ಷ ಸೂರ್ಯನ ಸ್ಥಾನವು ಬದಲಾಗುತ್ತದೆ ಮತ್ತು ಕೆಲ ಲೆಕ್ಕಾಚಾರಗಳ ಪ್ರಕಾರ ರಾಮನವಮಿಯ ದಿನಾಂಕವು ಪ್ರತಿ ಹತ್ತೊಂಬತ್ತು ವರ್ಷಗಳಿಗೊಮ್ಮೆ ಪುನರಾವರ್ತನೆಯಾಗುತ್ತದೆ. ಹೀಗಾಗಿ ಇದಕ್ಕೆ ಸರಿಯಾಗಿ ಸೂರ್ಯನ ಕಿರಣಗಳು ರಾಮನ ಮೇಲೆ ಬೀಳುವಂತೆ ಯೋಜಿಸುವ ಅಗತ್ಯವಿದೆ ಎಂದು ವಿಜ್ಞಾನಿಗಳು ಹೇಳಿದ್ದಾರೆ. ವಿಗ್ರಹದ ಹಣೆಯ ಮೇಲೆ ಕಾಣಿಸಿಕೊಳ್ಳುವ ತಿಲಕ ಯೋಜಿತ ಗಾತ್ರವು ಐವತ್ತೆಂಟು ಮಿಲಿ ಮೀಟರ್ ಇರುತ್ತದೆ. ತಿಲಕವು ರಾಮಲಲ್ಲಾನ ಹಣೆಯ ಮೇಲೆ ಸುಮಾರು ಮೂರರಿಂದ ಮೂರೂವರೆ ನಿಮಿಷಗಳ ಕಾಲ ಗೋಚರಿಸುತ್ತದೆ. ಎರಡು ನಿಮಿಷಗಳ ಕಾಲ ಪೂರ್ಣ ಪ್ರಕಾಶಮಾನದಲ್ಲಿರುತ್ತದೆ. ಸೂರ್ಯ ತಿಲಕದ ಹಿಂದಿರುವ ವಿಜ್ಞಾನಿ. ರಾಮಮಂದಿರವನ್ನು ಪ್ರವೇಶಿಸುವ ಸೂರ್ಯನ ಕಿರಣಗಳು ಆರಂಭದಲ್ಲಿ ದೇವಾಲಯದ ಮೇಲೆ ಮಹಡಿಯಲ್ಲಿ ಅಳವಡಿಸಲಾಗಿರುವ ಕನ್ನಡಿಯ ಮೇಲೆ ಬೀಳುತ್ತದೆ. ನಂತರ ಆಯಕಟ್ಟಿನ ಮೂರು ಮಸೂರಗಳನ್ನು ಬಳಸಿಕೊಂಡು ದೇವಾಲಯದ ಎರಡನೇ ಮಹಡಿಯಲ್ಲಿರುವ ಮತ್ತೊಂದು ಕನ್ನಡಿಗೆ ಕಿರಣಗಳು ಬೀಳುತ್ತವೆ. ನಂತರ ರಾಮನವಮಿಯ ಸಂದರ್ಭದಲ್ಲಿ ಸೂರ್ಯ ಅಭಿಷೇಕಕ್ಕಾಗಿ ರಾಮಲಲ್ಲಾ ವಿಗ್ರಹದ ಹಣೆಯ ಮೇಲೆ ಕಾಣಿಸಿಕೊಳ್ಳುವ ಸೂರ್ಯನ ಕಿರಣಗಳು ಗರ್ಭಗೃಹ ಪ್ರವೇಶಿಸಿ ರಾಮನ ಹಣೆಯ ಮೇಲೆ ಸೂರ್ಯನ ಕಿರಣಗಳು ರಾಚರಿಸುತ್ತವೆ. ಆಪ್ಟೋ ಮೆಕ್ಯಾನಿಕಲ್ ಸಿಸ್ಟಮ್ ಅಂತಿಗೆಂದು ಫಿಲ್ಟರ್ ತಂತ್ರಜ್ಞಾನವಿದೆ. ಇದಕ್ಕೆ ನಿಖರ ಮಸೂರ ಮತ್ತು ಕನ್ನಡಿಗಳನ್ನು ಬಳಸಿ ವಿಶಿಷ್ಟ ವಿನ್ಯಾಸವನ್ನು ಒದಗಿಸಿ ಈ ಅಂಶವನ್ನು ನೈಸರ್ಗಿಕ ಸೂರ್ಯನ ಬೆಳಕನ್ನು ಬಳಸಿಕೊಂಡು ಬಾಲರಾಮನ ಹಣೆಯ ಮೇಲೆ ಸೂರ್ಯ ತಿಲಕವನ್ನು ಉಂಟುಮಾಡುತ್ತದೆ.
ಸೂರ್ಯ ತಿಲಕ ಕಣ್ತುಂಬಿಕೊಳ್ಳುವ ಅವಕಾಶ. ಶ್ರೀರಾಮ ಜನ್ಮಭೂಮಿ ತೀರ್ಥ ಕ್ಷೇತ್ರ ಟ್ರಸ್ಟ್ನ ಸದಸ್ಯ ಅನಿಲ್ ಮಿಶ್ರಾ ಮಾತನಾಡಿ, ಸೂರ್ಯ ತಿಲಕದ ಸಮಯದಲ್ಲಿ ಭಕ್ತರನ್ನು ರಾಮ ಮಂದಿರದೊಳಗೆ ಅನು ಅನುಮತಿಸಲಾಗುವುದು. ದೇವಾಲಯದ ಟ್ರಸ್ಟ್ನಿಂದ ಸುಮಾರು ನೂರು ಎಲ್ ಇ ಡಿಗಳನ್ನು ಹಾಕಲಾಗುತ್ತದೆ ಮತ್ತು ಸರ್ಕಾರದಿಂದ ಐವತ್ತು ಎಲ್ ಇ ಡಿಗಳನ್ನು ಹಾಕಲಾಗುತ್ತದೆ. ರಾಮನವಮಿ ಆಚರಣೆಯನ್ನು ಜನರು ಇರುವ ಸ್ಥಳದಿಂದ ನೋಡಲು ಸಾಧ್ಯವಾಗುತ್ತದೆ ಎಂದು ತಿಳಿಸಿದರು. ಹಾಗೆಯೇ ರಾಮಭಕ್ತಿಗಾಗಿ ಪ್ರಸಾರ ಭಾರತಿ ಕಾರ್ಯಕ್ರಮವನ್ನು ನೇರ ಪ್ರಸಾರ ಮಾಡಲಾಗಿದ್ದು, ಮನೆಯಲ್ಲೇ ಕಾರ್ಯಕ್ರಮ ವೀಕ್ಷಿಸಬಹುದು ಎಂದು ಟ್ರಸ್ಟ್ನ ಸದಸ್ಯರು ತಿಳಿಸಿದ್ದಾರೆ. ರಾಮನವಮಿಯ ಹಬ್ಬವನ್ನು ಇಡೀ ದೇಶವೇ ಆಚರಣೆ ಮಾಡುತ್ತದೆ. ರಾಮನ ತತ್ವ ಸಿದ್ಧಾಂತ ಆದರ್ಶಗಳನ್ನು ನಾವೆಲ್ಲರೂ ಪಾಲನೆ ಮಾಡಬೇಕು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.